ಸುಮಾರು ಬಾಗಲಕೋಟೆಯಲ್ಲಿ ಒಂದು KRS ಪಕ್ಷದ SC ST ಘಟಕದ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಕಾರಣ ಏನಂದ್ರೆ, ನಮ್ಮ SC ST ಘಟಕದ ರಾಜ್ಯ ಉಪಾಧ್ಯಕ್ಷರಾದಂಥ ಸಂತೋಷ್ ಸರ್ ಅವರು ಬಾಗಲಕೋಟೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಅಧ್ಯಕ್ಷರ ಕಡೆಯಿಂದ ಮಾಲಾರ್ಪಣೆಯನ್ನ ಮಾಡಿ ಅವರಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಸಂತೋಷ್ ಸರ್ ಅವರಿಗೆ ಒಂದು. ಅದೇ ತರನಾಗಿ ಇನ್ನೊಬ್ರು ಅವರು ಕೂಡ ನೀವು ನೋಡಿರ್ಬೋದು, ಯಾವತ್ತಿಗೂ ಹೋರಾಟದ ಮೊಣಗಳ ಹೋರಾಟವನ್ನ ಮಾಡ್ತಾ ಬರುವಂತ ನಿರುಪಾದಿ ಗೋಸ್ವಾಮಿ ಅವರು ನಮ್ಮ ರಾಜ್ಯ ರೈತ ಘಟಕದ ಅಧ್ಯಕ್ಷರು, ಅವರು ಕೂಡ ಬಂದಿದ್ದಾರೆ. ಅವರಿಗೆ ನಮ್ಮ ಯಮನೂರಿ ಅವರು ಮಾಲಾರ್ಪಣೆಯನ್ನ ಮಾಡಿ ಅವರಿಗೆ ಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ತರನಾಗಿ ಚನ್ವೀರ್ ಮಂಜು ಅದೇ ತರ ಬಂದಿದ್ದಾರೆ. ಅವರಿಗೆ ನಮ್ಮ ರಾಜು ಅವರು ಮಾಲಾರ್ಪಣೆಯನ್ನ ಮಾಡಿ ಅವರಿಗೆ ಸ್ವಾಗತವನ್ನ ಕೋರ್ಬೇಕು. ಅದೇ ತರನಾಗಿ ಚನ್ವೀರ್ ಅವರು ಕೂಡ ನಮ್ಮ KRS ಪಕ್ಷದ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬಂದಿರುವಂತಹ ಚನ್ವೀರ್ ಅವರಿಗೆ ಲಂಕಪ್ಪ ಅವರು ಅವ್ರಿಗೆ ಮಾಲಾರ್ಪಣೆಯನ್ನು ಹಾಕಿ ಸ್ವಾಗತವನ್ನ ಕೊಡ್ಬೇಕಂತ ಕೇಳ್ಕೊತಾ ಇದೀವಿ. ಇವತ್ತು ನಾವೆಲ್ಲರೂ ಕೂಡ ಅದಕ್ಕಿಂತ ಬಿಫೋರ್ ನಿಮಗೆಲ್ಲರಿಗೂ ಕೂಡ ಸ್ವಾಗತ ಮತ್ತು KRS ಸೈನಿಕರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಬಾಗಲಕೋಟೆ SC ST ಘಟಕದ ಏನು ಪದಗ್ರಹಣ ಕಾರ್ಯಕ್ರಮ, ಅದೇ ತರನಾಗಿ ಏನು ಮೊನ್ನೆ ವಿಮಾನ ದುರಂತದಲ್ಲಿ ಮೃತರಾದವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ, ಅದೇ ತರನಾಗಿ ನೇಮಕಾತಿಯನ್ನ ನಮ್ಮ ಹೊಸದಾಗಿ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದವ್ರನ್ನ ಸೇರ್ಪಡೆ ಮಾಡೋ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಮೊದಲಿಗೆ ನಮ್ಮ ಇಡೀ ಬಾಗಲಕೋಟೆ ಸೈನಿಕರ ವತಿಯಿಂದ ಮತ್ತೊಮ್ಮೆ ಅವ್ರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ರಾಜಕಾರಣ ಬಿಟ್ಟು ಸಾಮಾಜಿಕ ರಾಜಕಾರಣಕ್ಕೆ ಮುಂದಾಗಿ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಶ್ರೀ ಬಸವಣ್ಣನವರಿಗೆ, ಡಾಕ್ಟರ್ BR Ambedkar ಅವರಿಗೆ.
ಜಿಲ್ಲಾ ಘಟಕದ ವತಿಯಿಂದ ಬಾಗಲಕೋಟೆ ನಗರದಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಪಕ್ಷದ ಸಂಘಟನಾ ಸಭೆ ಹಾಗೂ ಇತ್ತೀಚೆಗೆ ನೀವೆಲ್ಲರೂ ಗಮನಿಸಿದಂಥ ಒಂದು ಏನು ವಿಮಾನ ದುರಂತದಲ್ಲಿ ಸಾವಿಗೀಡಾದಂಥ ನಾಗರಿಕರಿಗೆ ಒಂದು ಶ್ರದ್ಧಾಂಜಲಿ ಸಲ್ಲಿಸುವಂಥ ಕಾರ್ಯಕ್ರಮ, ಅದರ ಜೊತೆಗೆ SC ST ಘಟಕದ ಒಂದು ಜಿಲ್ಲಾ ಘಟಕವನ್ನ ನೇಮಕ ಮಾಡಬೇಕನ್ನುವಂಥ ವಿಷಯದೊಂದಿಗೆ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಮತ್ತೆ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ, ಮುಂಬರುವಂತ ಎಲ್ಲ ಚುನಾವಣೆಗಳಿಗೆ ಸಿದ್ಧತೆ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಗೆ SC ST ಘಟಕದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಜನರ ಪರವಾಗಿ ಸ್ವಾಗತ ಮಾಡುತ್ತಾ, ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ನೀಡುವಂತ ಸಂದರ್ಭದಲ್ಲಿ ನಾವು ಜಗಜ್ಯೋತಿ ಬಸವೇಶ್ವರ ಆ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನು ನೀಡ್ತಾ ಇದ್ದೀವಿ. ತದನಂತರ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಒಂದು ಸಭೆಯನ್ನ, ಸಂಘಟನಾ ಸಭೆಯನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಪಕ್ಷದ ಜಿಲ್ಲಾ ಮತ್ತು ತಾಲೂಕಾ ಮತ್ತು ಎಲ್ಲ ಸಮಸ್ತ ಸೈನಿಕ ಬಂಧುಗಳಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತಾ, ಈಗ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಸರ್ ಅವರು ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಅದೇ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯ ಉಪಾಧ್ಯಕ್ಷರು SC ST ಘಟಕ ಅವರು ಮಾಲಾರ್ಪಣೆ ಮಾಡುವ ಮುಖಾಂತರ ಚಾಲನೆ ನೀಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ.
ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಜಗಜ್ಯೋತಿ ಬಸವೇಶ್ವರರಿಗೆ, ಹರಿಕಾರ ಬಸವೇಶ್ವರರಿಗೆ.
ರವಿ ಕೃಷ್ಣ ರೆಡ್ಡಿ ಅವರಿಗೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ BR Ambedkar ಅವರಿಗೆ, ಸಮಾನತೆಯ ಅಧಿಕಾರ ಡಾಕ್ಟರ್ BR Ambedkar ಅವರಿಗೆ.
ಚಪ್ಪಾಳೆಗಳ ಮೂಲಕ.
ವಿಚಾರ ಏನಂದ್ರೆ, ನಮ್ಮ ಬಾಗಲಕೋಟೆಯಲ್ಲಿ ಬೆಳಂಕೆತ್ತು ನಮ್ಮ KRS ಪಕ್ಷದ ಸೈನಿಕರಿತ್ತು ಫಸ್ಟಿಗೆ. ಇವಾಗ ಹೇಳ್ಬೇಕಂದ್ರೆ ಒಂದು ಹೆಮ್ಮೆಯಿಂದ ಹೇಳ್ಬೇಕು, KRS ಪಕ್ಷ ಈ ಬಾಗಲಕೋಟೆಯಲ್ಲಿ ಒಂದು ಮೇಲ್ಗೈ ಸಾಧಿಸ್ತಾ ಇದೆ ಅಂತ. ಯಾಕಂದ್ರೆ ಇಲ್ಲಿರುವಂತವ್ರು ನೋಡ್ರೆ ಗೊತ್ತಾಗುತ್ತೆ. ಇದೇ ತರನಾಗಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೇಲೆ ಇರಲಿ. ಯಾಕಂದ್ರೆ ಇವತ್ತಿನ ನಮ್ಮ ಬಾಗಲಕೋಟೆ ಏನು KRS ಪಕ್ಷದ ಘಟಕದ ಹೇಳ್ಬೇಕಂದ್ರೆ, ಸುಮಾರು 4-5 ವರ್ಷಗಳಿಂದ ಈ ಒಂದು KRS ಪಕ್ಷದ ಈ ಒಂದು ಬಾಗಲಕೋಟೆ ಘಟಕ ರಚನೆ ಆಗಿತ್ತು. ಆದ ತಕ್ಷಣ ಅದೇ ತರನಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದ್ರು. ಇದಕ್ಕಿಂತ ಪೂರ್ವದಲ್ಲಿ ಕರಿಯಪ್ಪ ಅವರು ನಮ್ಮ ಇಲ್ಲಿ ಅಧ್ಯಕ್ಷರಾಗಿದ್ರು. ಅವರು ಒಂದು ಮೇಲ್ಗೈ ಅಂದ್ರೆ ಅವರು ಊರಲ್ಲಿ ಪಂಚಾಯತಿ ಅಧ್ಯಕ್ಷ ಆದ ತಕ್ಷಣ ಇಲ್ಲಿ ನಮ್ಮಲ್ಲಿ ಗೌರವ ಅಧ್ಯಕ್ಷರಾಗಿ ಸ್ಥಾನವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಅದಾದ ತಕ್ಷಣ ನಮ್ಮ ಮುತ್ತು ಮರೂರವರು ಈ ಒಂದು ಬಾಗಲಕೋಟೆ ಜಿಲ್ಲೆಗೆ ಅಧ್ಯಕ್ಷರಾಗಿ ನೇಮಕ ಆದಾಗ ಅವತ್ತು ನಾವು ಹೇಳಿದ್ವಿ, ಅಂದ್ರೆ ಇಡೀ ಬಾಗಲಕೋಟೆಯಲ್ಲೇ ನಾವೇನಪ್ಪ ಹೇಳಿದ್ವಿ ಅಂದ್ರೆ, ಇಲ್ಲ ಬಾಗಲಕೋಟೆಯಲ್ಲಿ SC ST ಘಟಕ ಆಗಲಿ, ಅದು ನಮ್ಮ ಬಾಗಲಕೋಟೆ KRS ಸೈನಿಕರ ಒಂದು ಸಂಖ್ಯೆಯನ್ನ ಜಾಸ್ತಿ ಮಾಡ್ತೀವಿ. ಏನು ಭ್ರಷ್ಟರು ಏನಿದ್ದಾರೋ, ಭ್ರಷ್ಟ ಅಧಿಕಾರಿಗಳು ಏನಿದ್ದಾರೋ ಅವ್ರ ಮೇಲೆ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ತೇವೆ ಅನ್ನೋದಕ್ಕೆ ನಮ್ಮ ಬಾಗಲಕೋಟೆ ಉಸ್ತುವಾರಿ ಆದಂತ ಶಿವಾನಂದ ಯಡಿಯೂರು ಸರ್ ಕೂಡ ಒಂದು ನಮ್ಮ ಮೇಲೆ ಏನೋ ಭರವಸೆ ಇಟ್ಟು, ಆಯ್ತಪ್ಪ ಏನೋ ಮಾಡ್ತಾ ಇದ್ರೆ ಮಾಡು ಅಂತ ಹೇಳಿದ್ರು. ಅದಕ್ಕಾಗಿ ಅದೇ ತರನಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಬಾಗಲಕೋಟೆ ಕೆಲವಾರು ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದೂ ಕೂಡ ನಿಮ್ಮ ಬೆಂಬಲ ಇದ್ರೆ ಮುಂದೂ ಕೂಡ ಏನು ನಿಮ್ಮ ಹಳ್ಳಿಗಳಾಗಿರ್ಬೋದು, ನಗರಗಳಾಗಿರ್ಬೋದು, ಸಿಟಿ ಆಗಿರ್ಬೋದು, ಯಾವುದೇ ಇಲಾಖೆಯಲ್ಲಿ ಎಲ್ಲವನ್ನ ಒಂದು ಸರಿದೂಗಿಸುವ ಕೆಲಸವನ್ನ, ಏನು ಭ್ರಷ್ಟಾಚಾರ ಇದೆಯೋ ಲಂಚ ಮುಕ್ತವನ್ನ ಮಾಡುವಂತ ಒಂದು ಏನು ಸಂಕಲ್ಪವನ್ನ ಮಾಡಿದ್ದೇವೋ ಅದೇ ತರನಾಗಿ ಕೂಡ ಎಲ್ಲರೂ ಕೂಡ ಕೈ ಜೋಡಿ ಮಾಡ್ಸೋಣ. ಅದರಲ್ಲೂ ಕೂಡ ಒಂದು ಖುಷಿಯಾದ ವಿಚಾರ ಅಂದ್ರೆ, ನಿಜವಾಗ್ಲೂ ನಾನು ನನ್ನ ವೈಯಕ್ತಿಕವಾಗಿ ನಮ್ಮ ಸಂತೋಷ್ ಸರ್ಗೆ ಧನ್ಯವಾದನ ಹೇಳಬೇಕು. ನಿಜವಾಗ್ಲೂ ಯಾವುದೇ ಒಂದು ಕೆಲಸ ಅದರಲ್ಲೂ ಕೂಡ ಮತ್ತು ನಿರ್ಪಾಲಿ ಅವ್ರಿಗೂ ನಾವು ನಿಜವಾಗ್ಲೂ ಅವ್ರಿಗೂ ಕೂಡ ಒಂದು ವೈಯಕ್ತಿಕವಾಗಿ ಅಭಿನಂದನೆ ಹೇಳಬೇಕು. ಅವ್ರು ಎಷ್ಟೋ ಎಷ್ಟೋ ಕೆಲಸದ ಪಿರಿಯಡ ಕೆಲಸ ಇದ್ರು ಕೂಡ ಅಂಥದ್ರಲ್ಲೂ ಕೂಡ ಇಲ್ಲಿ ಬಂದು ನಮ್ಮ ಕರೆಗೆ, ಅದು ಕೂಡ ಮಂಗಳವಾರ ದಿನ ನಾವು ಮಾಡ್ತಾ ಇದೀವಿ ಸರ್. 17ನೇ ತಾರೀಕು ಮಂಗಳವಾರ ಮಾಡ್ತೀವಿ. ಯಾಕೆ ಮಂಗಳವಾರ ಮಾಡ್ತೀವಿ ಅಂದ್ರೆ, ನಾವು ಇಲ್ಲೇ ಇರೋರೆಲ್ಲ ಕೂಲಿ ಕಾರ್ಮಿಕರು, ಇಲ್ಲಿರೋರೆಲ್ಲರೂ ಕೂಲಿ ಕಾರ್ಮಿಕರು. ಮಂಗಳವಾರ ದಿನ ನಮ್ದು ರಜೆ ಇರುತ್ತೆ, ಅದಕ್ಕಾಗಿ ಮಂಗಳವಾರ ಇಟ್ಕೊಂಡ ತಕ್ಷಣ ಆಯ್ತು ನಾನು ಮಂಗಳವಾರನೇ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಸಂಡೇ ಮಾತ್ರ ಫ್ರೀ ಇದ್ದಾಗ ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಕರೆಗೆ ಹೋಗ್ಬೇಕು ಇವತ್ತು ಬಂದ್ರು. ಅದಕ್ಕೆ ಈ ಒಂದು SC ST ಘಟಕ ಕೂಡ ಯಶಸ್ವಿಯಾದ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಅದೇ ತರನಾಗಿ ನಮ್ಮ KRS ಪಕ್ಷದ ಮೇಲೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ದಲ್ಲ, ನಿಮ್ಮ ಪಕ್ಷದ ಮೇಲೆ ಇರಲಿ ಅಂತ ತಮಗೆ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ಒಂದು ಪ್ರಾಸ್ತಾವಿಕ ಭಾಷಣವನ್ನ ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು. ಧನ್ಯವಾದಗಳು. ಆದಂತ ಯಮನಪ್ಪ ಭಗವತಿ ಅವರಿಗೆ ಧನ್ಯವಾದಗಳು. ಅವರಿಗೆ ಆಯ್ಕೆ ಪತ್ರವನ್ನು ನೀಡಿ ಸನ್ಮಾನಿಸಿರುವ ಗಣ್ಯರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯ SC/ST ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅದೇ ತರನಾಗಿ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಯಲ್ಲಪ್ಪ ದೊಡ್ಡಮನಿ ಅವರು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಆದೇಶ ಪತ್ರವನ್ನ ಸ್ವೀಕರಿಸೋದಕ್ಕೆ ಬರಬೇಕು. ಬಾಗಲಕೋಟೆ ತಾಲೂಕಾ SC/ST ಘಟಕದ ತಾಲೂಕಾ ಅಧ್ಯಕ್ಷರಾಗಿ ಲಂಕಪ್ಪ ಮಾಧವ್ ಅವರು ಆಯ್ಕೆಯಾಗಿದ್ದಾರೆ. ಬಾಗಲಕೋಟೆ ತಾಲೂಕಾ ಬಾಗಲಕೋಟೆ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಮಾದರ್ ಅವರು, ಅದೇ ಮತ್ತೋರ್ವ ಕಾರ್ಯದರ್ಶಿ ತಿಮ್ಮಪ್ಪ ಜಾಲ್ಗಾರ್, ಮತ್ತೋರ್ವ ಕಾರ್ಯದರ್ಶಿ ನಾಗೇಶ್ ರಾಠೋಡ್, ವೇದಿಕೆ ಆಗಮಿಸಬೇಕು. ಅವರು ಕೂಡ ಒಂದು ಆದೇಶ ಪತ್ರವನ್ನು ಸ್ವೀಕರಿಸಬೇಕು. ಅವರನ್ನು ಹುಡುಕಬೇಕು.
ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ. ಬಾಗಲಕೋಟೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ನೇಮಕಾತಿ ಸಭೆ ವಿಮಾನ ದುರಂತದಲ್ಲಿ ಸಾವಿಗೀಡಾಗಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಒಂದು ಸಂತಾಪ ಸೂಚಿಸುವಂತ ಸಭೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಪಕ್ಷದ ಆಗುಹೋಗುಗಳ ಬಗ್ಗೆ, ಚಟುವಟಿಕೆಗಳ ಬಗ್ಗೆ ಸಂಪೂರ್ಣವಾದಂತಹ ಉಪಾಧ್ಯಕ್ಷರು ಶ್ರೀ ಸಂತೋಷ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜಿಲ್ಲಾಧ್ಯಕ್ಷರಾದ ಮುತ್ತು ಮರ್ನೂರ್ ಅವರಿಗೆ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಂತೋಷ್ ಅವರಿಗೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸಾಗರ್ ಅವರಿಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜಿಲ್ಲಾ ಸಮಿತಿಯ, ವಿವಿಧ ತಾಲೂಕು ಸಮಿತಿಯ ಹಾಗೂ ಎಲ್ಲ ಪಕ್ಷದ ಮುಖಂಡರು ಮತ್ತು ಸರ್ವ ಸೈನಿಕರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ, ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಗ್ಗೆ ಹಲವಾರು ವಿಚಾರಗಳು ಗೊತ್ತಿದೆ. ಪಕ್ಷ ಯಾವ ರೀತಿಯಾಗಿ ಸಾಗ್ತಾ ಇದೆ, ಪಕ್ಷದ ಗುರಿ ಉದ್ದೇಶಗಳೇನು, ತತ್ವ ಸಿದ್ಧಾಂತಗಳೇನು, ಪಕ್ಷ ಯಾವ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ, ಲಂಚಾವತಾರದ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟಗಳನ್ನ, ಅಭಿಯಾನಗಳನ್ನ, ಕಾರ್ಯಕ್ರಮ ಚಟುವಟಿಕೆಗಳನ್ನ ಮಾಡಿಕೊಂಡು ಜನಸಾಮಾನ್ಯರಿಗೆ, ಬಡವರಿಗೆ, ಹಿಂದುಳಿದವರಿಗೆ, ವಿದ್ಯಾರ್ಥಿಗಳಿಗೆ, ಕೃಷಿ ಕಾರ್ಮಿಕರಿಗೆ, ಬಡವರಿಗೆ, ಇವ್ರನ್ನೆಲ್ಲರನ್ನು, ಶೋಷಿತರಿಗೆ, ಇವರಿಗೆಲ್ಲರಿಗೂ ಕೂಡ ಒಂದು ಶಕ್ತಿಯನ್ನ, ಹೋರಾಟದ ಶಕ್ತಿಯನ್ನ ತುಂಬುವ ಮೂಲಕ ಸಂವಿಧಾನದ ತತ್ವಾದರ್ಶಗಳೇನಿದಾವೆ, ಹಕ್ಕುಗಳೇನಿದಾವೆ, ಅವುಗಳೆಲ್ಲರನ್ನೂ ಕೂಡ ಮನದಟ್ಟು ಮಾಡುವ ಮುಖಾಂತರ ಇವತ್ತು KRS ಪಕ್ಷ ವಿಶೇಷವಾಗಿ JCB ಪಕ್ಷಗಳಿಗೆ ಹೋಲಿಸಿದಾಗ, JDS, Congress, BJP ಮೂರು ಪಕ್ಷಗಳಿಗೆ ಹೋಲಿಸಿದಾಗ KRS ಪಕ್ಷ ಅನ್ನುವಂಥದ್ದು ಹೋಲಿಕೆ ಮಾಡಿದಾಗ, ಆ ಪಕ್ಷಗಳಿಗೆ ಹೋಲಿಕೆ ಮಾಡಿದಾಗ ಎಲ್ಲಾ ರಂಗಗಳಲ್ಲೂ, ಅದು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಕನ್ನಡ ನಾಡು ನುಡಿ.
ವೇದಿಕೆ ಮೇಲೆ ಇದ್ದಂಥ ನಮ್ಮ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ಮುರುಗು ಅವರಿಗೆ ಹಾಗೂ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ಮುತ್ತು ಮರ್ನೂರ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾದಂಥ ಸಂತೋಷ್ ಉಗಾರ್ ಅವರಿಗೆ ಹಾಗೂ ಬಾಗಲಕೋಟೆ ಜಿಲ್ಲಾ ಎಲ್ಲ ಸೈನಿಕರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಭೆ ಬಂದು ಜಿಲ್ಲಾ SC ST ಘಟಕ ಹಾಗೂ ತಾಲೂಕು SC ST ಘಟಕ ರಚನೆ ಮಾಡುವುದಕ್ಕೆ ಇವತ್ತಿನ ಸಭೆ ಹಮ್ಮಿಕೊಂಡಿದ್ವಿ. ಇವತ್ತಿನ ಸಭೆಯಲ್ಲಿ ಬಹಳಷ್ಟು ಚರ್ಚೆಗಳು ಮಾಡೋಣ ಅಂತೇಳಿ ನಾನು ನಮ್ಮ ಜಿಲ್ಲಾಧ್ಯಕ್ಷ ಮುತ್ತು ಅವ್ರಿಗೆ ಕರೆಸಿದಾಗ ಅವರು ಆಯ್ತು ಸರ್, ನಾನು ಎಲ್ಲರನ್ನ ಕರೆಸ್ತೀನಿ, ಮಂಗಳವಾರ ದಿನ ಬರ್ರಿ ಅಂತ ಹೇಳಿದ್ರು. ಸೊ ಅವರು ಆಯ್ತು, ನೀವೆಲ್ಲರೂ ಮಂಗಳವಾರನೇ ಫ್ರೀ ಇರ್ತೀರಿ ಅಂತ ಹೇಳಿದ್ದಕ್ಕೆ ಮಂಗಳವಾರನೇ ಈ ಒಂದು ಸಭೆನ ಇಟ್ಕೊಂಡಿದ್ವಿ. ಈ SC SC ಘಟಕ ಇಡೀ ರಾಜ್ಯಾದ್ಯಂತ ನಾವು ಪ್ರತಿ ಜಿಲ್ಲೆಯಲ್ಲಿ ರಚನೆ ಮಾಡಬೇಕು. ಹಾಗೂ ಬರೋ ತಿಂಗಳು ಆಗಸ್ಟ್ ಅಲ್ಲಿ, ಅಂದ್ರೆ ಜುಲೈ, ಆಗಸ್ಟ್, 2 ತಿಂಗಳು, ಆಗಸ್ಟ್ 10ರೊಳಗೆ ನಮ್ದು ಏನೈತೆ KRS ಪಕ್ಷದ ಮುಂದಿನ ವಾರ್ಷಿಕೋತ್ಸವ ನಡೆಯುತ್ತೋ ಅಷ್ಟರೊಳಗೆ ಆದಷ್ಟು ನಾವು ಇಡೀ ರಾಜ್ಯಾದ್ಯಂತ SC ST ಘಟಕವನ್ನು ಸ್ಥಾಪಿಸಬೇಕು ಅಂತ ಹೇಳಿ ನಮಗೂ ರಾಜ್ಯ ಸಮಿತಿಯಿಂದ ಆದೇಶ ಇರುತ್ತೆ. ಸೊ ಅದಕ್ಕಾಗಿ ನಾವು ಮೊದಲನೇದಾಗಿ ಪ್ರಥಮವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಈ ಒಂದು SC ST ಘಟಕ ರಚನೆ ಆಗ್ತಿರೋದು ಬಹಳ ಖುಷಿಯಾದ ವಿಚಾರ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಾನು ಸಂಪರ್ಕ ಮಾಡಿದ್ದೆ. ಅವರು ಕೂಡ SC ST ಘಟಕವನ್ನು ಈಗಾಗಲೇ ಹೆಸರುಗಳನ್ನೆಲ್ಲ ಕಳಿಸಿದ್ದಾರೆ. ಆದರೆ ನಮ್ಮ ಮುತ್ತು ಅಧ್ಯಕ್ಷರು ಫಸ್ಟ್ ನಮ್ಮ ಜಿಲ್ಲೆಯಲ್ಲೇ ಆಗಬೇಕು ಅಂತ ಹೇಳಿದ್ದಕ್ಕಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಒಂದು SC ST ಘಟಕ ಮಾಡ್ತಾ ಇದ್ದೇವೆ. ನಾವು ಉಳಿದಿದ್ದು ಇದೊಂದು SC ST ಘಟಕದ ಪದಗ್ರಹಣ ಆದ ನಂತರ ಮುಂದೆ ಮಾತಾಡ್ತೀನಿ.
ಘಟಕ ಮಾಡೋದು, SC ST ಘಟಕ ಮಾಡಿಬಿಟ್ಟೆ ಅಂತ ಅಲ್ಲ ಅವರು. ಇನ್ನು ಹಲವಾರು ಘಟಕಗಳಿದೆ, ಹೇಳಿದ್ನಲ್ಲ, ಮಹಿಳಾ ಘಟಕ ಇದೆ, ವಿದ್ಯಾರ್ಥಿ ಘಟಕ ಇದೆ, ಏನೋ ರೈತ ಘಟಕ ಇದೆ, ಅವುಗಳನ್ನ.